ಎಲ್ರಿಗೂ ನಮಸ್ಕಾರ ನಿಮ್ಮೆಲ್ಲ ನೋಡಿ ತುಂಬ ಸಂತೋಷ ಆಯಿತು ಇವತ್ತು ಈ ಸಾಯಿ ಶಕ್ತಿ ಕಂಬೈನ್ಸ್ ಸೊ ಫಸ್ಟ್ ಫಿಲ್ಮ್ ಫಸ್ಟ್ ಫಿಲ್ಮ್ ಅನ್ನೋದು ಸೊ ಫಸ್ಟ್ ಫಿಲ್ಮ್ ಓಪನಿಂಗ್ ಆ ಫಿಲಮ್ ನನಗೆ ಬಂದು ಫಸ್ಟ್ ಟೈಮ್ ಇವ್ರ ಕತೆ ಹೇಳುವಾಗ ತುಂಬ ಡಿಫ್ರೆಂಟಾಗಿರ್ಸ್ತು ಈಗ ಇತ್ತೀಚಿಗೆ ಈ ಲೇಡಿ ಸೆಂಟಿಮೆಂಟ್ ಫಿಲಮ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ ಬಟ್ ಈ ಪಿಚ್ಚರ್ ಮತ್ತು ಲೇಡೀಸ್ ಸೆಂಟಿಮೆಂಟ್ ಒಂದು ತ್ರೀ ಬ್ರದರ್ಸ್ ಆ್ಯಂಡ್ ತ್ರೀ ಡಾಟರ್ಸ್ ಜೊತೆಯಲ್ಲಿ ಅಂದರೆ ಮೂರು ತಾಯಿ ಮೂರು ಮಕ್ ಹೆಣ್ಮಕ್ಳು ಬಗ್ಗೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಕತೆ ಮಾಡಿದ್ದಾರೆ ತುಂಬ ಚೆನ್ನಾಗಿದೆ ಇದರಲ್ಲಿ ನನ್ನ ಒಂದು ಡಿಫ್ರೆಂಟ್ ರೋಲ್ ಅಂತ ಹೇಳಬೇಕು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಂಡ್ ನಾನು ತುಂಬ ವಿಲನ್ಸು ಎಲ್ಲರ ಜೊತೆಯಲ್ಲಿ ಇರ್ತೀನಿ ಇದರಲ್ಲಿ ನಾನು ತುಂಬ ಲೇಡೀಸ್ ಜೊತೇಲಿ ಅಪ್ ಮಾಡಿ ಮಾ ಅಂತ ಕ್ಯಾರೆಕ್ಟ್ರ್ ತುಂಬ ಇಷ್ಟ ಆಯಿತು ಆ್ಯಂಡ್ ಫಸ್ಟ್ ಟೈಮ್ ಡೈರೆಕ್ಟರ್ ಅಭಿಮಾನಿ ಅವರು ಡೈರೆಕ್ಷನಲ್ಲಿ ಮಾಡ್ತಾಯಿದ್ದೀನಿ ಈಗ ಇತ್ತೀಚೆಗೆ ಈ ಹೊಸೊಬ್ಬರು ಡೈರೆಕ್ಷನಲ್ಲಿ ಮಾಡುವಾಗ ನಾನು ಐ ಆಮ್ ಫೀಲಿಂಗ್ ರಿಯಲಿ ವೆರಿ ಹ್ಯಾಪಿ ತುಂಬ ಅವ್ರ ಆಗಲಿ ಅವ್ರ ಯೋಚನೆ ಆಗಲಿ ತುಂಬ ಹೊಸ್ತಾನ ಥರ ಇರುತ್ತೆ ಸೊ ಐ ಆಮ್ ರಿಯಲಿ ಎಂಜಾಯಿಂಗ್ ವರ್ಕಿಂಗ್ ಇದೆ ಆ್ಯಂಡ್ ಅದಕ್ಕಿಂತ ಮುಂಚೆ ನಾನು ಅದಕ್ಕಿಂತ ಮುಖ್ಯವಾಗಿ ನಾನು ಬಾಬಾ ತುಂಬ ಬಾಬಾ ಭಕ್ತಿ ಸೊ ಇವರು ಫಸ್ಟ್ ಟೈಮ್ ನೋಡುವಾಗ ಇವ್ರ ಕೈಯಲ್ಲಿ ಟ್ಯಾಟೂ ನೋಡ್ಬಿಟ್ಟು ನಾನು ಶಾಕ್ ಆಗ್ಬಿಟ್ಟು ತೋರಿಸಿದ್ರೆ ನೋಡಿ ಸೊ ಈ ಸೋ ಮಚ್ ಇಂಟು ಬಾಬಾ ನನಗೆ ಅವ್ರ ಕತೆ ಇರುವಾಗ ಬರೀ ಆ ಟ್ಯಾಟೂ ನೋಡ್ತಾ ಇದ್ದೀನಿ ಬಟ್ ನಿಜವ್ರು ಈವನ್ ಭವ್ಯ ಸೊ ಬಾಬಾ ದಿಸ್ ಥಿಂಗ್ ಸೊ ನಾವೆಲ್ಲ ಬಾಬಾ ಸೇರಿ ಒಂದು ಒಳ್ಳೆ ಪಿಕ್ಚರ್ ಮಾಡ್ತಾಯಿದ್ವಿ ಡೆಫಿನೆಟ್ಲಿ ಇದಕ್ಕೆ ಒಳ್ಳೆ ಸಪೋರ್ಟ್ ಕೊಡ್ತೀವಿ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಥ್ಯಾಂಕ್ ಯು ಸರ್ ಸತೀಶ್ ಅಂಡ್ ಡೈರೆಕ್ಟರ್ ಅಭಿ ಅಂಡ್ ಮಾಹೇಶ್ವಿ ಎಲ್ಲ ಮೀಡಿಯಾದವರಿಗೂ ಎಲ್ಲ ಚಿತ್ರ ತಂಡದವರೆಲ್ಲರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು ನೆನ್ನೆ ತಾನೇ ಈ ನನಗೆ ಪ್ರೊಡ್ಯೂಸರ್ ಕಡೆಯಿಂದ ಡೈರೆಕ್ಟರ್ ಕಡೆಯಿಂದ ಫೋನ್ ಕಾಲ್ ಬಂತು ಇಟ್ಸ್ ಎ ವೆರಿ ಸರ್ಪ್ರೈಸ್ ಬಟ್ ನೀವು ಈ ಈ ಒಂದು ಚಿತ್ರದಲ್ಲಿ ಮಾಡಬೇಕು ಅಂತ ನನಗೆ ಡೈರೆಕ್ಟ್ರು ಹೇಳಿದರು ಸ್ಟೋರಿ ಹೇಳಿ ಆಮೇಲೆ ಆ ಕ್ಯಾರೆಕ್ಟ್ರು ನೀವು ಮಾಡಿದ್ರೇ ನ್ಯಾಯ ಸಿಗುತ್ತೆ ಅಂತ ನಮ್ಮ ಪ್ರೊಡ್ಯೂಸರ್ ಸಾರಿ ಹೇಳಿ ರಿಕ್ವೆಸ್ಟ್ ಮಾಡಿ ಕ್ಯಾರೆಕ್ಟ್ರ್ ಕೂಡ ಅಷ್ಟೇ ಚೆನ್ನಾಗಿದೆ ನನಗೆ ಈ ಚಿತ್ರದಲ್ಲಿ ಸರಿ ಅಂತ ಒಪ್ಕೊಂಡು ಬೆಳಗ್ಗೆನೇ ಪೂಜೆ ಬಟ್ ಬಾಬಾ ಸನ್ನಿಧಿಗೆ ನಾವು ಇವತ್ತು ಎಲ್ಲರೂ ಇನ್ನೊಂದು ಒಳ್ಳೆ ವಿಷಯ ಏನಂದರೆ ನನ್ನ ಗೆಳತಿ ಮಾಲೆಶ್ರೀ ಇದು ನಾವು ಸೋಲಿಲ್ಲದ ಸರ್ದಾರ ಹೃದಯಾಡಿತು ಅಂತ ಒಂದು ಚಿತ್ರಗಳಲ್ಲಿ ನಡೆಸಿ ಇವತ್ತು ನಾವು ಮೀಟ್ ಮಾಡ್ತಿದ್ದೀವಿ ರಿಯಲಿ ಅದೊಂದು ಖುಷಿ ಖುಷಿ ಆಗೋಯಿತು ಸೋ ನೈಸ್ ಅವ್ರ ಜೊತೆ ನಾನು ಮತ್ತೆ ನಾವು ಆರ್ ಆಲ್ ಡೂಯಿಂಗ್ ಟುಗೆದರ್ ಚಿತ್ರದಲ್ಲಿ ಎಲ್ಲ ನಾಯಕಿಯರು ನಾಲ್ಕು ಜನ ಇದ್ದಾರೆ ಮೂರು ಜನ ಮೂರು ಜನ ಹೀರೋಸ್ ಇದ್ದಾರೆ ಇದೊಂದು ಸೆಂಟಿಮೆಂಟ್ ಮೂವಿ ಎಲ್ಲ ತರಹದ ಒಂದು ಮಸಾಲೆ ಇರುವಂಥ ಈ ಒಂದು ಚಿತ್ರ ಬಾಬಾ ಅವರ ಒಂದು ಅನುಗ್ರಹದಿಂದ ಈ ಚಿತ್ರ ಇನ್ನು ಯಶಸ್ವಿ ಆಗಲಿ ಆಮೇಲೆ ನಮ್ಮ ಡೈರೆಕ್ಟ್ರು ಇದು ಮೊದಲನೇದಾಗಿ ಮಾಡ್ತಿದ್ದಾರೆ ಅವ್ರಿಗೂ ಒಂದು ವಿಷಸ್ ಹೇಳ್ತೀನಿ ಬೆಸ್ಟ್ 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 ಥ್ಯಾಂಕ್ ಯು ಮಚ್ ಖುಷಿ ಸಂದರ್ಭದಲ್ಲಿ ನೀವೆಲ್ಲರೂ ಭಾಗಿಯಲ್ಲದಕ್ಕೆ ಇನ್ನೊಂದಷ್ಟು ಖುಷಿ ಜಾಸ್ತಿ ಆಗಿದೆ ನಮಗೆ ಸೊ ಮೇನ್ಲಿ ತಾಯಿನೇ ದೇವರ ಸೊ ಒಂದು ಡಿಫ್ರೆಂಟ್ ಒಂದು ಯೂನಿಕ್ ಆಗಿರೋಂಥ ಒಂದು ಕಥೆನ ಹೇಳೋಕ್ಕೆ ಹೊರಟಿದ್ದೀವಿ ಸೊ ಯೂಜ್ಲಿ ಎಲ್ಲರೂ ಯಾಕೆ ತಾಯಿನ ದೇವರು ಅಂತ ಅಂತೀವಿ ಅನ್ನೋ ಒಂದಷ್ಟು ಅಂಶನ ಇಟ್ಕೊಂಡು ಈ ಕಥೆನ ಮಾಡಿದ್ದೀವಿ ಇದು ನನ್ನ ಮೊದಲನೇ ನಿರ್ದೇಶನ ಸೊ ನಮ್ಮ ನಿರ್ಮಾಪಕರು ತುಂಬ ಬೆನ್ನೆಲಾಗಿ ನಮಗೆ ಸಪೋರ್ಟ್ ಮಾಡಿ ಇಲ್ಲ ನೀನು ಮಾಡ್ತೀಯಾ ನೀನು ಮಾಡು ಅಂತ ಹೇಳಿ ತುಂಬ ಸಪೋರ್ಟ್ ಮಾಡಿ ನನಗೆ ಒಂದು ಡೈರೆಕ್ಷನ್ ಅಂತ ಒಂದು ರೀತಿ ಮಾಡಿದ್ದಾರೆ ಸೊ ಅದೇ ರೀತಿ ಮೇಡಮ್ ಮಹಾಲಕ್ಷ್ಮಿ ಮೇಡಮ್ ಸೊ ಇವೆಲ್ಲ ಬಂದಿರೋದ್ರಿಂದ ನಮಗೊಂಥರ ಸಿಂಹ ಕತೆಗೆ ಒಂಥರ ಬೂಸ್ಟ್ ಆಗಿದೆ ಸೊ ಇವೆಲ್ಲರೂ ಸಪೋರ್ಟು ನಿಮ್ಮೆಲ್ಲರೂ ಸಪೋರ್ಟು ಹೀಗೆ ಅಂತ ಕೇಳ್ತೀನಿ ಕ್ವಶನ್ ಕೇಳಿದ್ರೆ ಕೇಳ್ಬೋದು ಸರ್ ಸರ್ ಶೂಟಿಂಗ್ ಎಲ್ಲ ಇಲ್ಲೇ ಬೆಂಗಳೂರಲ್ಲೇ ನಡೆಯುತ್ತೆ ಸರ್ ಸಾಂಗ್ ಶೂಟ್ ಮಾತ್ರ ಮಂಗಳೂರು ಚಿಕ್ಕಮಂಗ್ಳೂರು ಆ ಆಸಿ ಪ್ಲ್ಯಾನ್ ಮಾಡಿದ್ವಿ ಈ ಸಿನಿಮಾದಲ್ಲಿ ನಾಲ್ಕು ಹಾಡು ಬರುತ್ತೆ ಒಂದು ಮದರ್ ಸೆಂಟಿಮೆಂಟ್ ಒಂದು ಸಾಂಗ್ ಬರುತ್ತೆ ಇದೊಂದು ಪಾರ್ಟಿ ಸಾಂಗ್ ಒಂದು ಬರುತ್ತೆ ಅದಾದಮೇಲೆ ಇನ್ನೊಂದು ಸಸ್ಪೆನ್ಸ್ ಓ ಒಂದು ಸಾಂಗ್ ಬರುತ್ತೆ ಈ ಥರ ಪ್ಲ್ಯಾನ್ ಮಾಡಿದ್ವಿ ಸರ್ ಕತೆ ಬಂದು ಯೂಶ್ವಲಿ ಇವಾಗ ತಾಯಿ ದೇವರು ಅಂತ ಹೇಳ್ತೀವಿ ಸೊ ಯಾಕೆ ತಾಯಿನ ದೇವರು ಅಂತ ಹೇಳ್ತೀನಿ ಅದನ್ನ ಹೇಳೋ ಕೊಟ್ಟಿದ್ದೀನಿ ಅಂದರೆ ಜಾಸ್ತಿ ಯೂಸ್ ಇನ್ ಮಾಡೋಕ್ಕೂ ಆಗಲ್ಲ ಸೊ ಹೋಗ್ತಾ ಸಿನಿಮಾ ಬಂದ ಮೇಲೆ ನಿಮ್ಗೂ ಗೊತ್ತಾಗುತ್ತೆ ಅದ್ರ ಬಗ್ಗೆ ಸಿನಿಮಾ ಹಿಂಗೆ ಅಂತ ಹೋಗ್ತಾ ಹೋಗ್ತಾ ಇನ್ನೊಂದು ಸರಿ ಇನ್ನೊಂದು ಪ್ರೆಸ್ಮೀಟ್ ಮಾಡಿ ಸೊ ಅವಾಗ ನಿಮಗೊಂದು ಅಪ್ಡೇಟ್ ಇನ್ನೋ ಕೊಡ್ತಾ ಹೋಗ್ತಾ ಸರ್ ಇದರಲ್ಲಿ ರಾಜ್ ಮನೀಶ್ ಅಂತ ಇದು ಮಾಡ್ತಾರೆ ಅವ್ರು ಹೀರೋ ಮಾಡ್ತಿದ್ದಾರೆ ಗಣೇಶ್ ಅಂತ ಮಾಡ್ತಿದ್ದಾರೆ ಸೊ ಅನ್ವಿತಾ ಅವರು ಮತ್ತು ಜೀವಿತಾ ಅಂತ ಇವರು ಇರೋ ಮಾಡ್ತಾರೆ ಸರ್ ಸೊ ಇವರು ಇನ್ನೂ ಇಬ್ಬರು ಇದ್ದಾರೆ ಸೊ ಅವರು ಸರ್ ಇಲ್ಲಿ ಮಾಡಿಲ್ಲ ನಾವಿನ್ನೂ ಸರ್ ಸರ್ಪ್ರೈಸ್ ಆಗಿಟ್ಟಿ ನೀವು ಸರ್ ಸ್ಟಾರ್ ಕೇಶ್ ಬೇರೆ ದೊಡ್ಡಣ್ಣವರಿದ್ದಾರೆ ಡಿಗ್ರಿ ನಾಗವೇ ಸರ್ ಇದ್ದಾರೆ ಹೊನ್ವಳ್ಳಿ ಕೃಷ್ಣ ಅವರಿದ್ದಾರೆ ರೇಖಾ ದಾಸ್ ಅವರು ಇದ್ದಾರೆ ಬರ್ತಾ ಇದ್ದಾರೆ ಸರ್ ಹೊಸ ಮಾಡ್ತಾರೆ ಹೌದು ಹಾಂ ಮಹಾಲಶ್ರೀ ಮೇಡಮ್ಮು ಮತ್ತು ಭವ್ಯ ಮೇಡಮ್ ಫುಲ್ ಇರ್ತಾರೆ ಭವ್ಯ ಮೇಡಮ್ ಅಮ್ಮನ ಕ್ಯಾರೆಕ್ಟರ್ ಮಾಡ್ತಾರೆ ಮಹಾಲಶ್ರೀ ಮೇಡಮ್ಮು ಒಂದು ವಿಭಿನ್ನ ಪಾತ್ರದಲ್ಲಿ ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡ್ತೀನಿ ನನಗೆ ನಮಸ್ಕಾರ ಗುಡ್ ಮಾರ್ನಿಂಗ್ ಗುಡ್ ಈವ್ನಿಂಗ್ ಅಂತ ಹೇಳೋ ಅಭ್ಯಾಸ ಇಲ್ಲ ಎಲ್ಲ ಕಡೆಯೂ ಜೈ ಸಾಯಿರಾಬು ಅಂತಲೇ ಮಾಡ್ತೀನಿ ನಾನು ಸಾಯಿಬಾಬಾ ಭಕ್ತ ಸಾಯಿಬಾಬಾ ಭಕ್ತ ಆಗೋದಕ್ಕಿಂತ ನಾನು ಉಸಿರು ನನ್ನ ಜೀವ ಎಲ್ಲ ಅವರೇ ನಾನು ಐನೂರ ಅರವತ್ತ್ನಾಲ್ಕು ಸಲ ಯಾತ್ರೆ ಮಾಡಿದ್ದೀನಿ ಆಮೇಲೆ ಶಿರಡಿಯಿಂದ ಸಾಹಿಬಾ ಮೂರ್ತಿ ತಂದು ಇಲ್ಲಿವರೆಗೂ ಎಂಟೂವರೆ ಒಂಬತ್ತು ಲಕ್ಷ ಜನಕ್ಕೆ ಫ್ರೀಯಾಗಿ ಕೊಡ್ತಾಯಿದ್ದೀನಿ ಪ್ರತಿ ಗುರುವಾರ ಬಾಬಾ ವಿತರಣೆ ಮಾಡ್ತಾಯಿದ್ದೀನಿ ಅಮೃತ ಶಿರ್ಲಿ ಮೂರ್ತಿ ಇದು ಎಲ್ಲ ಕರ್ನಾಟಕದ ಆದ್ಯಂತ ಎಲ್ಲ ಜನಗಳು ಗೊತ್ತು ನಾನು ಶಿರಡಿ ಜನಗಳಿಗೆ ಕರ್ಕೊಂಡು ಹೋಗ್ತೀನಿ ಹಾಗೆ ನಂದು ಸುಮಾರು ಬಿಸ್ನೆಸ್ಗಳಿದೆ ನನ್ನದು ಟಿ ವಿ ಚಾನಲ್ ಇದೆ ನಾನು ತಿಂದ ನನ್ನ ಮಾಧ್ಯಮದಾನೆ ನನ್ನ ಟಿ ವಿ ಫೋರ್ ನ್ಯೂಸ್ ಚಾನಲ್ ಇದೆ ಆರು ವರ್ಷದಿಂದ ನಾನು ಸುಮಾರು ಹದಿನಾರು ವರ್ಷ ಅಳಬಾ ಫಿಲಮ್ ಲ್ಯಾಂಡಿಗೆ ಎಂಟು ವರ್ಷ ಆಯಿತು ಫಿಲಮ್ ಲಂಡ್ ಬೇಡ ಅಂತ ಆಚೆ ಬಂದುಬಿಟ್ಟಿದ್ದೆ ಈಗ ಮತ್ತೆ ಹೊಸ್ದಾಗೆ ಫಿಲಮ್ ಲೇನ್ಗೆ ಮತ್ತೆ ರೀ ಎಂಟ್ರಿ ಕೊಡ್ತಾ ಇದ್ದೀನಿ ಈ ಕತೆ ಚಿತ್ರಕತೆ ಎರಡೂ ನನ್ನದೇ ಈ ಮೂರು ವರ್ಷದಿಂದ ಈ ಕತೆ ಮಾಡಿರೋದು ನನ್ನ ತಾಯಿ ಮತ್ತು ನನ್ನ ಮಗಳನ್ನೇ ಬೇಸ್ ಮಾಡಿ ಪಿಕ್ಚರ್ ಮಾಡಿರೋದು ವಾಸ್ತವವಾಗಿ ಜನಗಳ ಮನೇಲಿ ಏನು ನಡೀತಾ ಇದೆ ಅದನ್ನೇ ನಾವು ತಲೆ ಮೇಲೆ ತೋರಿಸಿಕೊಳ್ತಿದ್ದೀವಿ ನಮ್ಮ ಅಭಿಮಾನಿಯವರು ಆರು ವರ್ಷದಿಂದ ನನ್ನ ಜೊತೆಯಲ್ಲೇ ಇದ್ದಾರೆ ನನ್ನ ತಮ್ಮ ಇದ್ದಂಗೆ ಅವರು ಅವರು ಅವ್ರ ಹತ್ರ ಒಂದು ಎಕ್ಸ್ಟ್ರಾರ್ನರಿ ಟ್ಯಾಲೆಂಟ್ ಇದೆ ಆ ಟ್ಯಾಲೆಂಟನ್ನು ಹೊರ್ಗಡೆ ತೊಗೊಂಬರೋಕೆ ಯಾರಾದ್ರೂ ಒಬ್ರು ಬೇಕಲ್ವಾ ಈಗ ಡೈರೆಕ್ಟ್ರಂದ್ರೆ ಯಾವ ಪಿಕ್ಚರ್ ಮಾಡಿದ್ಯಪ್ಪ ಅಂತ ಫಸ್ಟ್ ಕ್ವಶನ್ ಕೇಳ್ತಾರೆ ಎಲ್ಲರೂ ಯಾರು ಕೊಟ್ಟರೆ ಥರ ಮಾಡೋಕ್ಕೆ ಸಾಧ್ಯ ಅದಕ್ಕೆ ಅವರಿಗೆ ನಾನು ಒಂದು ಅವಕಾಶ ಕೊಟ್ಟಿದ್ದೀನಿ ವಂಡ್ರ್ಫುಲ್ ಟೆಕ್ನಿಷಿಯನ್ನು ತುಂಬ ಅದ್ಭುತವಾದ ಒಂದು ಆಲೋಚನೆಗಳಿದೆ ಇದು ನಾನು ಕತೆ ಶುರು ಮಾಡಿದಾಗ ಇದು ಏನೂ ಅಂಶ ಇರಲಿಲ್ಲ ಎಲ್ಲ ಕುತ್ಕೊಂಡಾಗ ಒಂದು ದೊಡ್ಡ ಅಂಶಕ್ಕೆ ಬಂತು ಕತೆ ಯಾವ ಲೆವೆಲಿಗೆ ಬಂತು ಅಂದರೆ ನಮಗೆ ಒಂಥರ ಆಶ್ಚರ್ಯ ಆಗೋ ಲೆವೆಲಲ್ಲಿ ಕತೆ ಬಂತು ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ ಒನ್ ಟಿಕೆಟು ಎರಡು ಪಿಚ್ಚರು ಅಂತ ಈ ಪಿ ಈ ಪಿಕ್ಚರಿಗೆ ಬರೋರಿಗೆ ಒಂದು ಟಿಕೆಟ್ ತೊಗೊಂಡ್ರೆ ಎರಡು ಫಿಲಮ್ ತೋರಿಸೋ ಥರ ಪಿಕ್ಚರ್ ಇದೆ ಇದು ಮಾಲಾಶ್ರೀ ಮೇಡಮ್ಗಂತೂ ಎಕ್ಸ್ಟ್ರಾರ್ನರಿಯಾಗಿ ತೋರಿಸಿದೀವಿ ಪಿಕ್ಚರಲ್ಲಿ ತೋರಿಸ್ತಾ ಇದ್ದೀವಿ ವಿಭಿನ್ನವಾದ ಪಾತ್ರದಲ್ಲಿ ತೋರಿಸ್ತಾ ಇದ್ದೀವಿ ಬಾಲಾಶ್ರೀ ಮೇಡಮ್ ಇಲ್ಲಿವರೆಗೂ ಬೇರೆ ಥರ ಪಾತ್ರದಲ್ಲಿ ಮಾಡಿದ್ದಾರೆ ಈ ಪಿಕ್ಚರಲ್ಲಿ ನೀವು ನೋಡಿದ್ರೆ ಮಾಲಾಶ್ರೀ ಮೇಡಮ್ ಶೇಡೇ ಡಿಫ್ರೆಂಟಾಗಿ ಕಾಣುತ್ತೆ ಮತ್ತು ರೋಲ್ ಮೂರು ಜನ ತಾಯಿಯಿಂದ ಬರ್ತಾರೆ ಅದ್ರಲ್ಲಿ ಹೈಲೈಟ್ ತಾಯಿ ರೋಲು ಮೇಯ್ನು ಒಬ್ಬರು ತಾಯಿ ನಮಗೆ ಬೇಕಾಗಿತ್ತು ಭಾಳ ಯೋಚನೆ ಮಾಡಿ ಒಂದು ಹದಿನೈದು ಇಪ್ಪತ್ತು ಜನಕ್ಕೆ ಮಾತಾಡಿಸಿ ಲಾಸ್ಟ್ ನಿನ್ನೆ ಮಧ್ಯಾಹ್ನ ಸಾಯಂಕಾಲ ಭವ್ಯ ಮೇಡಮ್ ಅವ್ರಿಗೆ ಫೈನಲ್ ಮಾಡಿದ್ವಿ ನನಗೆ ಭಾಳ ಸಂತೋಷ ಆಯಿತು ಭವ್ಯ ಮೇಡಮ್ ನಮಗೆ ನಾವೆಲ್ಲ ಅವ್ರ ಪಿಕ್ಚರ್ ನೋಡ್ಕೊಂಡು ಬೆಳೆದವನು ನಮ್ಗೆ ತುಂಬ ಇಷ್ಟ ಆಯಿತು ಖುಷಿಯಾಯಿತು ನಮ್ಗೆ ಒಪ್ಕೊಂಡು ಭಾಳ ಪ್ರೀತಿಯಿಂದ ಒಪ್ಕೊಂಡು ಅವರು ಇಮಿಡಿಯೇಟ್ ನೆಕ್ಸ್ಟ್ ಡೇ ಪೂಜೆಗೆ ಬಂದು ತುಂಬ ಸಂತೋಷ ಆಯಿತು ಬಾಲಾಶ್ರೀ ಮೇಡಮ್ ಅಷ್ಟೇ ಅಷ್ಟು ಸೀನಿಯರ್ ಆರ್ಟಿಸ್ಟು ಡೌನ್ ಟು ಅರ್ತು ನಾವು ಮನೆಗೆ ಹೋದಾಗ ಕೂರಿಸ್ಬಿಟ್ಟು ನಮ್ಮ ಪ್ರೀತಿಯಿಂದ ಮಾತಾಡಿಸಿ ಕಾಫಿ ಟೀ ಕೊಟ್ಟು ಕತೆ ಕೇಳ್ತಿದ್ದಂಗೆ ನೋಡಿ ಸೀನಿಯರ್ ಆರ್ಟಿಸ್ಟ್ ಅಂದರೆ ಇದಕ್ಕೆ ಹೇಳೋದು ಕತೆ ನಾನೇ ಹೇಳಿದ್ದು ಮೇಡಮ್ ಎದುರುಗಡೆ ಕತೆ ಮುಗಿತಿದ್ದಂಗೆ ಫಸ್ಟ್ ಕ್ವಶನ್ ಅವ್ರ ಬಾಯಿಂದ ಬಂದಿದ್ದು ನಿಮ್ದೇನಾ ಕತೆ ಅಂತ ಅಂದರೆ ಆರ್ಟಿಸ್ಟ್ ಸೀನಿಯರ್ ಆರ್ಟಿಸ್ಟ್ಗಳು ಹೆಂಗೆ ಇಳಿತಾರೆ ಅಂತ ಅದರಲ್ಲೇ ಗೊತ್ತಾಗುತ್ತೆ ಇದು ಭಾಳ ಕಷ್ಟ ಬಂತು ಒಂದು ಒಂದು ಸಬ್ಜೆಕ್ಟ್ ಮಾಡಿ ಎಲ್ಲರನ್ನು ಸೇರಿಸಿ ಸೀನಿಯರ್ ಆರ್ಟಿಸ್ಟ್ಗಳನ್ನೆಲ್ಲ ಕರೆಸ್ತಾ ಇದ್ದೀನಿ ಪಿಕ್ಚರ್ಗಳಿಗೆ ಮನೇಲಿ ಇವತ್ತು ಏನೋ ಸೀನಿಯರ್ ಆರ್ಟಿಸ್ಟ್ಗಳು ಯಾರಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಒಂದು ವಿಭಿನ್ನವಾದ ಪಾತ್ರ ಮಾಡಿಸ್ತಾ ಇದ್ದೀನಿ ದಯವಿಟ್ಟು ನೀವೆಲ್ಲ ಮಾಧ್ಯಮದಲ್ಲೂ ಪ್ರೋತ್ಸಾಹಿಸಬೇಕು ಈ ಚಿತ್ರ ಬಿಡುಗಡೆ ಆಗೋವರೆಗೂ ಬಿಡ್ದಂಗೆ ಇದ್ರ ಪ್ರಚಾರ ಮಾಡಿ ನೀವು ಇದನ್ನು ಪ್ರೋತ್ಸಾಹ ಕೊಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಸಾಯಿಬಾಬಾ ನನ್ನ ನೆಚ್ಚಿನ ದೇವಸ್ಥಾನದಲ್ಲಿ ಬಂದು ಇವತ್ತು ಮುಹೂರ್ತ ಆಗಿದೆ ಮೇಡಮ್ ಅವರು ಕ್ಲಾಪ್ ಮಾಡಿದ್ದಾರೆ ಎಲ್ಲ ಒಳ್ಳೇದಾಗಲಿ ನೀವೆಲ್ಲ ಶುಭ ಹಾರೈಸಿ ಪಿಚ್ಚರ್ ಪಿಕ್ಚರ್ ಒಳ್ಳೆಯ ಮಟ್ಟದಲ್ಲಿ ಚೆನ್ನಾಗಿ ಚಿತ್ರೀಕರಣ ಮುಗಿದು ಹಂಡ್ರೆಡ್ ಎಸ್ ಫಂಕ್ಷನ್ಗೂ ಎಲ್ಲ ಸೇರಿಕೊಂಡು ಮತ್ತೆ ಇನ್ನೊಂದ್ಸಲ ಕಾರ್ಯಕ್ರಮ ಮಾಡೋಣ ಅಂತ ಇದ್ದೀನಿ ಎಲ್ಲರಿಗೂ ಒಳ್ಳೇದಾಗಲಿ ಜೈಸಾಯಿರಾಮ್ ಆಮೇಲೆ ಈ ಪಿಕ್ಚರಿಗೆ ನಮಗೆ ಮ್ಯೂಸಿಕಿಗೆ ಭಾಳ ಜನನ ಯೋಚನೆ ಮಾಡಿದ್ವಿ ಫೈನಲ್ ಆಗಿ ಇದು ನೆನ್ನೆ ನಮಗೆ ತೀರ್ಮಾನ ಆಗಿದ್ದು ವಿಮಲೋಹರ ಸಾರಿ ಕೊಟ್ಟಿದ್ದೀವಿ ವಿಮನೋಹರ್ ಸಾರಿ ಇದನ್ನ ಸಂಗೀತ ಮಾಡ್ತಾ ಇದಾರೆ ಆಮೇಲೆ ಛಾಯಾಗೃಹ ಬಂದು ದನ್ಪಾಲ್ ಅವ್ರು ಮಾಡ್ತಾ ಇದ್ದಾರೆ ಆಮೇಲೆ ನಮ್ಮ ಅನ್ವಿತಾ ಅಂತೇಳಿ ನಮ್ಮ ಹೀರೋಯಿನ್ನು ಇದ್ದಾರೆ ಅವರು ನಮ್ಮ ಎಚ್ ಎಂ ರೇವಣ್ಣ ಅವರ ತಮ್ಮನ ಮಗಳು ಶಿವ್ ಹೀರೋಯಿನ್ ರೋಲ್ ಮತ್ತು ಜೀವಿತಾ ಅಂತ ಇದಾರೆ ಇನ್ನೊಬ್ಬರು ಮೇನ್ ಇಬ್ಬರು ಇವರು ಏನು ರಾಜ್ ಅಂಡ್ ಗಣೇಶ್ ಅಂತೇಳಿ ಇವ್ರಿ ಸ್ಮೈಲಿಂಗ್ ಸ್ಟಾರ್ ಗಣೇಶ್ ಅಂತ ಹೆಸರುಗಳನ್ನ ಅಂತ ತೀರ್ಮಾನ ಮಾಡಿದೀವಿ ಇನ್ನೊಬ್ರು ಹೀರೋ ಹೀರೋಯಿನ್ನು ರಿವೀಲ್ ಮಾಡಿಲ್ಲ ಹಂಗೆ ಇಟ್ಟಿದ್ದೀವಿ ಅವರನ್ನು ಸದ್ಯದಲ್ಲಿ ಅವ್ರನ್ನ ರಿವೀಲ್ ಮಾಡ್ತೀವಿ ಮೂರು ಜನ ಹೀರೋ ಮೂರು ಜನ ಹೀರೋಯಿನ್ ಬರ್ತಾರೆ ಎಲ್ಲರಿಗೂ ಒಳ್ಳೇದಾಗಲಿ ಜೈಸಾಯಿರಾಮ